ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ ಸೋಲಿಸಿ ನೂರ ಮೂವತ್ತೈದು ಸೀಟ್ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ ಆಪ್ರೇಷನ್ ಕಮಲ ಮಾಡ್ತೀವಂದ್ರೂ ಮಾಡ್ಲಾರ್ದಂಗೆ ಅದರಲ್ಲಿ ಯಾರು ಒಬ್ಬರು ಶಾಸಕರು ಹೋಗಂಗಿಲ್ಲ ಐವತ್ತು ಜನ ಶಾಸಕರು ಬೇಕು ಶುಭ ಕೈ ಎಲ್ಲಿದ್ದ ಐವತ್ತು ಮಂದಿ ಅಂತ ಕೇಳೋರು ಅವ್ರ ಕ್ಷೇತ್ರದಲ್ಲಿ ಅವ್ರ ಕಾರ್ಯಕರ್ತರೇ ನಿಮ್ಗೆ ಟಿಕೆಟ್ ಬೇಡ ಬೇರೆ ಬೇರೆ ಕೊಡಿ ಅಂತ ಅಭಿಯಾನ ಮಾಡ್ತಾರೆ ಮತ್ತು ಇದನ್ನು ಹೇಳಬಾರ್ದ ನಾಳೆ ನೋಡಿರಿ ಅವ್ರ ಕ್ಷೇತ್ರದಾಗೆ ಏನು ರೀ ಮಾಧ್ಯಮದವ್ರು ನೀವೇನು ಹೇಳ್ತಾ ಇದ್ರಿ ಅವ್ರು ಟಿಕೆಟ್ ಕೊಡಬೇಡ ಅಂತ ಅಂಥವ್ರ ಮೇಲೆ ನೀವು ಸರ್ಕಾರ ಪತನ ಅವ್ರದೇ ಪತನ ಆಗ್ತದೆ ಟಿಕೆಟ್ ಅವ್ರದ್ರೆ ಟಿಕೆಟ್ ಕಟ್ಟಾಗತ್ತ ಅದಕ್ಕೆ ಶುಭ ತಮ್ಮ ಟಿಕೆಟ್ ಗಟ್ಟಿ ಮಾಡಿಕೊಳ್ಳಿ ಮೊದಲು ಆಗುತ್ತೆ ಯಾರಿಗೆ ಪ್ರಶ್ನೆ ಇಲ್ಲ ಯಾರಿದ್ರೂ ಏನಾಯ್ತು ನಮ್ಮ ನಮ್ಮದು ನಮ್ಮದು ಸೀಟು ಎಲ್ಲ ಸೀಟ್ಗಳ್ ಗೆಲ್ತೀವಿ ನಮಗೆ ಸರ್ಪ್ಲಸ್ಸು ಅದಾವೆ ಎಲ್ಲೇ ಪ್ರಶ್ನೆನೇ ಇಲ್ಲ ಇವತ್ತು ಇದರಲ್ಲಿ ಎಲ್ಲರೂ ಕೂಡ ತೋರಿಸಕ್ಕೆ ಹಾಕೋದಿರ್ತದೆ ನಿಮ್ಮ ಆಬ್ಸರ್ಸಿಗೆ ಅಂತ ಹೇಳಿ ಸುಮ್ಮನೆ ನಾವು ಎಲ್ಲರೂ ಕೂಡ ಇರಬೇಕು ಅಂದದ್ದು ಅಂಥೇಳಿ ಶಾಸಕರು ಶಾಸಕಾಂಗ ಸಭೆ ಅದ ಕೂಡನು ಕುಡಿಯೋರು ಮಾಡಿದೆ ಅಷ್ಟೇ ಬಿಟ್ಟರೆ ಅಲ್ಲಿ ಏನು ಕೂಡ ಒಂದು ಎರಡು ಓಡಿ ಎಕ್ಸ್ಟ್ರಾ ಬರ್ತವೆ ಕಡಿಮೆ ಬರೋಂಗಿಲ್ಲ ನೋಡೋಣ ಏನಾಗ್ತದೆ ಒಂದು ಕಷ್ಟ ಇರ್ತದೆ ಯಾಕಂದ್ರೆ ಏನಾಗ್ತದೆ ಇಂಡಿಪೆಂಡೆನ್ಸ್ ಒಂದು ಹೊರತುಪಡಿಸಿದ್ರೆ ಯಾರು ಡಿಸ್ಕ್ವಾಲಿಫೈ ಮಾಡ್ಕೊಳಕ್ಕೆ ಹೋಗ್ತಾರೀ ತಮ್ಮ ಶಾಸಕ ಸ್ಥಾನ ಡಿಸ್ಕ್ವಾಲಿಫೈ ಆಗ್ತಾರೆ ಕ್ರಾಸ್ ವೋಟಿಂಗ್ ಮಾಡಿದರೆ ಕ್ರಾಸ್ ವೋಟಿಂಗ್ ಮಾಡಿ ಡಿಸ್ ಮಾಡಿ ಮಾಡಿದ ಏನಾರು ಅಡ್ಡ ಮತದಾನ ಮಾಡಿದ್ರೆ அனார் ஆக்தோ அனர் ஓகே இலக்ஷன் ஓகே யாரே பழக்க தாக்கத்துக்கொண்டே